ಸಿದ್ಧಾಂತ ಸರಿಯಾಗಿತ್ತಾ? ನನಗೆ ಈ 14ನೆಯ ಕೊಲೆಯ ನಂತರ ಈ ಪ್ರಶ್ನೆಗೆ ಖಚಿತ ಉತ್ತರ ಸಿಕ್ಕಿತ್ತು. ನೋ. ಒಂದು ಹೆಡೆ ತರಿದಂತೆ ಮತ್ತೆ ಹತ್ತತ್ತು ಹೆಡೆ ಎತ್ತಿದೆ ಹೆನ್ನಾಗರ. ಅದು ಕ್ಷೀಣಿಸಲಿಲ್ಲ, ಬಡವಾಗಲಿಲ್ಲ. ಬದಲಿಗೆ ಮೊದಲಿಗಿಂತ ಬಿರುಸಾದ ಫೂತ್ಕಾರದೊಂದಿಗೆ ಮುಂದಕ್ಕೆ ಸರಿಯುತ್ತಿದೆ. ಈಗ ಹುತ್ತದ ತುಂಬ ನಾಗರ ಮರಿಗಳು. ಇದು ಎಂದಿಗಾದರೂ ಮುಗಿಯುವ ಯುದ್ಧವಾ? ಒಂದು ವೇಳೆ ಹಫೀಜ್ ಮಹಮ್ಮದ್ ಸೈಯದ್ನನ್ನ ಕೊಂದೆವು ಅಂತಲೇ ಇಟ್ಟುಕೊಳ್ಳೋಣ, ಅಲ್ಲಿಗೆ ಮುಗಿದೀತಾ ಮುಸಲ ಯುದ್ಧ? ಓಹೋ, ಕಾಶ್ಮೀರದ ಕಣಿವೆಗಳಲ್ಲಿ ಆ ಕೂಗು ನಿರಂತರವಾಗಿ ಕೇಳಿಸುತ್ತಲೇ ಇರುತ್ತದೆ, ಅಲ್ಲಾಹೋ ಅಕ್ಬರ್. ಹಾಗಾದರೆ ನಾವು ಮಾಡಿದ್ದೆಲ್ಲ ವ್ಯರ್ಥವೇನಾ? ಓಹೋ, ತಲೆ ಕೊಡವಿದೆ. 14 ಕೊಲೆಗಳ ನಂತರವೂ ಭಾರತದ ಮೇಲೆ ದಾಳಿ ಆಗುತ್ತಲೇ ಇದೆ. ಎಲ್ಲೋ ಒಂದು ಕಡೆ ಬಾಂಬು ಬಾಯಿ ಬಿಚ್ಚಿಕೊಳ್ಳುತ್ತದೆ. ನಿಷ್ಪಾಪಿ ಜನ ಸಾಯುತ್ತಲೇ ಇದ್ದಾರೆ. ಆದರೆ ಈ 14 ಜನರನ್ನ ಕೊಲ್ಲದೆ ಹೋಗಿದ್ದಿದ್ದರೆ ಅದಿನ್ನೆಷ್ಟು ರಕ್ತಪಾತವಾಗುತ್ತಿತ್ತೋ, ಎಷ್ಟೆಷ್ಟು ಹುನ್ನಾರಗಳು, ಯಾವ್ಯಾವ ಪ್ಲಾನ್ಗಳು. Syed Hashim Abdur Rahman Pasha, Willie Brigade, Abu Quhafa, Muzammil Bhat, Sajid Wajid Mir, Abu Dera Ismail Khan ಇಂಥವರು ಸುಮ್ಮನೆ ಕೂಡುವ ಜಾಯಮಾನದವರ? ಇವತ್ತು ಲಷ್ಕರ್ ಕೈಯಲ್ಲಿ ಒಂದು ಬಹಿರಂಗ ಯುದ್ಧಕ್ಕಾಗುವಷ್ಟು ಹತಾರಗಳಿವೆ. ಕಾಶ್ಮೀರದ ಗರ್ಭದಲ್ಲೇ ಬಾಂಬುಗಳ ಹಗೆವುಗಳು ಇದ್ದಾವೆ. ವೀರರೋ ಧೀರರೋ ಕೆಲಸಕ್ಕೆ ಬಾರದವರೋ? ಆದರೆ ಸೊಂಟಕ್ಕೆ ಬಾಂಬು ಸುತ್ತಿಕೊಂಡು ದಿಲ್ಲಿಯ ಮಾರುಕಟ್ಟೆಯ ನಟ್ಟ ನಡುವೆ ಸ್ಫೋಟಿಸಿಕೊಂಡು ನೂರಾರು ಜನರ ಜೊತೆಗೆ ತಾನೂ ಸತ್ತು ಹೋಗುವ ಮೂರ್ಖ ಮುಜಾಹಿದ್ದೀನ್ಗಳಿದ್ದಾರೆ. ಆದರೆ ಕೆಲವೇ ತಿಂಗಳುಗಳಲ್ಲಿ ಅವರಿಗೊಂದು ಪಕ್ಕಾ ಬ್ಲೂ ಪ್ರಿಂಟ್ ಕೊಟ್ಟು ಕರಾರುವಕ್ಕಾಗಿ ಹೀಗೆ ಮಾಡಿ ಅಂತ ಆದೇಶಿಸಿ ತರಬೇತಿಯನ್ನು ಕೊಟ್ಟು ಕಳಿಸುತ್ತಿದ್ದ ನಿಜವಾದ ಉಗ್ರರನ್ನ ನಾವು ನುಂಗಿ ಹಾಕಿದ್ದೇವೆ. ತಮ್ಮ ಮುಸ್ಲಿಂ ರಾಷ್ಟ್ರಗಳಲ್ಲೇ ಕದ್ದು ಓಡಾಡುವ ಪರಿಸ್ಥಿತಿ ಇನ್ನುಳಿದ ನಾಯಕರಿಗೆ ಬಂದಿದೆ. ಯುರೋಪಿಗೆ ಬರುವ ಧೈರ್ಯ ಅವರು ಯಾರಿಗೂ ಇಲ್ಲ. ಒಂದು ಕಾಲಕ್ಕೆ ಇದೇ ಇಟಲಿ, ಜರ್ಮನಿ, ನೆದರ್ಲೆಂಡ್ಸ್, ಇಂಗ್ಲೆಂಡ್ ಇವೆಲ್ಲ ಲಷ್ಕರ್ನ ಉಗ್ರರ ಪಾಲಿಗೆ ಸೇಫ್ ಹೆವೆನ್ಸ್. ಆದರೆ ಇವತ್ತು ನಾವು ಕಾಲಿಟ್ಟಾಗಿನಿಂದ ಅಕ್ಷರಶಃ ಕಿಲ್ಲಿಂಗ್ ಫೀಲ್ಡ್ಸ್ ಆಗಿವೆ. ಅಂತಹ ಅಬು ಕಹಾಫಾ ಮತ್ತು ಮುಜಮ್ಮಿಲ್ ಭಟ್ ಹೇಗೆ ಹೇಗೆ ಸೂಳೆಯರ ಕಣ್ಣೆದುರಿಗೆ ಬೆತ್ತಲೆ ಮಲಗಿ ಸತ್ತು ಹೋದರು? ಇದೆಲ್ಲ ಸಾಧನೆಯೇ ಅಲ್ವೇ?
ಹಾಗಂತ ಎಷ್ಟು ಸಲ ಮನಸ್ಸಿನಲ್ಲಿ ಹೇಳ್ಕೊಂಡ್ರೂ ಯೋಚನೆ ಮತ್ತೆ ಅಲ್ಲಿಗೆ ಬಂದು ನಿಲ್ಲುತ್ತಿತ್ತು. ಹೆನ್ನಾಗರ ಪೂರ್ತಿ ನಾಶವಾಗೋದಿಲ್ಲ. ಪ್ಯಾರಿಸ್ನ ರೀಗಲ್ ಹೋಟೆಲಿನಲ್ಲಿ ತುಂಬ ಹೊತ್ತು ಬಾತ್ ಟಬ್ನಲ್ಲಿ ಮಲಗಿದ್ದೆ. ದೇಹದ ದಣಿವು ಕೊಂಚ ಕಡಿಮೆಯಾಗಿತ್ತಾದರೂ ಮನಸ್ಸು ಅದೇ ಪ್ರಶ್ನೆಯ ಸುತ್ತ ಗುಂಗಿ ಹೊಳೆದಂತೆ. ಸ್ನಾನ ಮುಗಿಸಿ ಹೊರಬಂದವನು ತುಂಬ ಯಾಂತ್ರಿಕವಾಗಿ ಟಿವಿ ಹಾಕಿದೆ. ಇದ್ದಕ್ಕಿದ್ದಂತೆ ವಾರ್ತೆಗಳ ಮಧ್ಯೆ ಆ ಸುದ್ದಿ ಬಿತ್ತರವಾಯಿತು. ರೋಮ್ನಲ್ಲಿ ಕಾರ್ ಬಾಂಬ್ ಸ್ಫೋಟವಾಗಿದೆ. ಸತ್ತಿರುವವರಲ್ಲಿ ಇಬ್ಬರು ಪಾಕಿಸ್ತಾನಿಗಳು ಮತ್ತು ಒಬ್ಬ ಅರಬ್. ಮೂರೂ ಜನ ಲಷ್ಕರ್ ಎ ತೈಬಾ ಎಂಬ ಉಗ್ರವಾದಿ ಸಂಘಟನೆಯಲ್ಲಿ ಮೊದಲು ಇದ್ದುಕೊಂಡು ಆನಂತರ ದೌರ್ ಎ ಖಾಸ್ ಎಕ್ಬಾಸ್ ಎಂಬ ಸಂಘಟನೆ ಕಟ್ಟಿಕೊಂಡು ಪ್ರೊಫೆಸರ್ ಜಫರ್ ಇಕ್ಬಾಲ್ ಎಂಬುವವನ ಜೊತೆಗೆ ಸಂಘಟಿತರಾಗುತ್ತಿದ್ದರು. ಪ್ರೊಫೆಸರನ ಜನರನ್ನ ಮುಗಿಸಿದವ್ರು ಯಾರು? ಆತ ಅಫ್ಘಾನಿಸ್ತಾನದ ಸಭೆಯ ಕುರಿತು ನನಗೆ ಮಾಹಿತಿ ನೀಡಿದ್ದಾನೆಂಬುದು ಪಾಕಿಸ್ತಾನದಲ್ಲಿನ ಅವನ ಶತ್ರುಗಳಿಗೆ, ಲಷ್ಕರಿ ನಾಯಕರಿಗೆ ಗೊತ್ತಾಗಿರಲು ಸಾಧ್ಯವೇ ಇರಲಿಲ್ಲ. ಹಾಗಾದರೆ ಅವರನ್ನ ನಮ್ಮವರೇ ಕೊಂದುಬಿಟ್ರಾ? ಕಾರ್ಲೋಸ್ ಮಾಥುರ್ ಕಳಿಸಿದ ಇನ್ನೊಂದು ಗುಂಪಿನವರು? ಇದ್ದಕ್ಕಿದ್ದಂತೆ ಕಾರ್ಲೋಸ್ ಉಗಾಂಡದಲ್ಲಿ ಆಡಿದ ಮಾತು ನೆನಪಾಯಿತು. ನೋಡು, ಲಷ್ಕರ್ ಒಂದು ಸೈನ್ಯವಲ್ಲ, ಅದು ಸಂಘಟನೆ, ಸ್ಮಾಲ್ ಗ್ರೂಪ್. ಅದು ಯಾವುದೋ ಕಾರಣಕ್ಕೆ ಒಡೆದು ಹೋದ್ರೆ, ಎರಡು ಭಾಗವಾದರೆ ಸಂತೋಷ ಪಡಬೇಡ. ಸಿಡಿದು ಹೋದ ಗುಂಪು ಸುಮ್ಮನಿದ್ದು ಬಿಡೋದಿಲ್ಲ. ಅದು ಮತ್ತೂ ಅಪಾಯಕಾರಿಯಾಗಿ ನಮ್ಮ ಮೇಲೆ ಆಕ್ರಮಣ ಮಾಡುತ್ತದೆ. ಓನ್ಲಿ ಟು ಪ್ರೂವ್, ತಾನು ಮೊದಲ ಗುಂಪಿಗಿಂತ ಹೆಚ್ಚು ಉಗ್ರ ಅಂತ ಸಾಬೀತು ಮಾಡಲಿಕ್ಕೆ. ಇಲ್ಲದಿದ್ರೆ ಅದಕ್ಕೆ ಜನ ಸಿಕ್ಕೋದಿಲ್ಲ, ಫಂಡ್ ಹುಟ್ಟೋದಿಲ್ಲ. ಅದು ಹೆನ್ನಾಗರವಾಗಿ ಹೆಡೆ ಎತ್ತುವ ಮುನ್ನ ಲೆಹಾಶ್ಮೆದ್ ತರಿದು ಬಿಡು ಅಂದಿದ್ದ. ಲಷ್ಕರ್ ಇಬ್ಬಾಗವಾದದ್ದು ಅವನಿಗೆ ಗೊತ್ತಿತ್ತು. ಹಾಗಾದರೆ ಪ್ರೊಫೆಸರ್ ಸಾಯುತ್ತಾನ? ನನಗೆ ಸುದ್ದಿ ಕೊಟ್ಟ ಪ್ರೊಫೆಸರ್? ಯಾಕೋ ತಳಮಳವಾಯಿತು. ಕನಿಷ್ಠ ಪಕ್ಷ ನನಗೊಂದು ಮಾತು ತಿಳಿಸಬಹುದಾಗಿತ್ತು ಕಾರ್ಲೋಸ್, ಒಂದು ಸಣ್ಣ ಸುಳಿವು. ಅವನು ಕಳಿಸಿದ ಇನ್ನೊಂದು ಟೀಮ್ನಲ್ಲಿ ಸೌರವ್ನಂಥವನು ಇದ್ದೇ ಇರುತ್ತಾನೆ. ಕಾರ್ನೊಳಗೆ ಬಾಂಬ್ ಇರಿಸಿರುತ್ತಾನೆ. ಖಲಾಸ್. ಈ ಸುದ್ದಿ ಐದು ಜನರನ್ನ ಕಳವಳಕ್ಕೆ ಈಡು ಮಾಡಿತ್ತು. ನಮ್ಮದೇ ಮಾಹಿತಿದಾರರನ್ನ ನಮ್ಮವರೇ ಕೊಂದುಬಿಟ್ಟರೆ ಗತಿ? ಇನ್ನು ಮೇಲೆ ಸುದ್ದಿ ಬರೋದಾದ್ರೂ ಹೇಗೆ? ಓಹೋ, ಇಷ್ಟಕ್ಕೂ ಇವುಗಳನ್ನೆಲ್ಲ ನಾವು ಯಾಕಿಷ್ಟು ಗಂಭೀರವಾಗಿ ಯೋಚನೆ ಮಾಡುತ್ತಿದ್ದೇವೆ? ಉಳಿದವರ ಬಗ್ಗೆ ಗೊತ್ತಿಲ್ಲ, ಆದರೆ ನಾನು ಯೋಚನೆ ಮಾಡುತ್ತಿರೋದಂತೂ ಸತ್ಯ. ಉಗ್ರವಾದ ಸಂಪೂರ್ಣವಾಗಿ ನಾಶವಾಗಿಲ್ಲ. ನಮ್ಮದು ವಿಫಲ ಮುಸಲ ಯುದ್ಧ ಅಂತ ನನಗೇಕನ್ನಿಸಬೇಕು? ಕಾರ್ಲೋಸ್ ಮಾಥುರ್ ಕಡೇ ಪಕ್ಷ ನಮ್ಮ ಸಾಹಸಗಳನ್ನ ಮೆಚ್ಚಿ ಒಂದು ಮಾತು ಆಡಬಹುದಾಗಿತ್ತು ಅಂತ ನನಗೇಕನ್ನಿಸಬೇಕು?
ಇದಕ್ಕೆಲ್ಲ ನನಗೇ ಗೊತ್ತಿಲ್ಲದೆ ನನ್ನೊಳಗೆ ಬುದಬುದನೆ ಬೆಳೆಯುತ್ತಿರುವ ಹೆದರಿಕೆಯೇ ಕಾರಣವಾ? ಕಿಬ್ಬೊಟ್ಟೆಯ ಆಳದಲ್ಲಿ ಹುಟ್ಟಿ ಗಕ್ಕನೆ ಗಂಟದಲ್ಲಿ ಗಡ್ಡೆಯಂತೆ ಬೆಳೆದು ಉಸಿರುಗಟ್ಟಿಸಿ ಬೆವರುವಂತೆ ಮಾಡಿ ಮೊಳಕಾಲು ನಡುಗಿಸುವ ಅದೇ ಅಗೋಚರ ಹೆದರಿಕೆ ಕಾರಣವಾ? ಸರಣಿ ಹಂತಕನಲ್ಲಿ ಹುಟ್ಟುವಂತಹ ಹೆದರಿಕೆ? ಅದನ್ನು ಮುಚ್ಚಿಟ್ಟುಕೊಳ್ಳಲಿಕ್ಕೆ ಇವೆಲ್ಲ ಕಾರಣಗಳನ್ನು ಹುಡುಕುತ್ತಿದ್ದೇನಾ? ಒಬ್ಬ ಹೇಡಿ ಮಾತ್ರ ತನ್ನ ಹೆದರಿಕೆಗಳಿಗೆ ಕಾರಣ ಹುಡುಕ್ತಾನೆ, ಸಮರ್ಥಿಸಿಕೊಳ್ಳುತ್ತಾನೆ. ಇವೆಲ್ಲ ಹತ್ಯೆಗಳು ನಿಷ್ಫಲ ಅನ್ನುತ್ತಾನೆ. ಒಂದು ಕ್ಷಣಕ್ಕೆ ಈ ಭಾವನೆ ಮೈ ನಡುಗಿಸಿ ಹಾಕಿತು. ಇದೆಲ್ಲ ಬಿಟ್ಟು ಸುಮ್ಮನೆ ಸೈನ್ಯದ ನನ್ನ ಯೂನಿಟ್ಗೆ ಹಿಂತಿರುಗುವುದು ಮೇಲು. ಅಲ್ಲಿ ನಾನು ಟೀಮ್ ಲೀಡರ್ ಅಲ್ಲ, ಕೇವಲ ಕರ್ನಲ್. ನೂರಾರು ಜನ ಕರ್ನಲ್ಗಳಂತೆ ನಾನು ಒಬ್ಬ. ನನ್ನ ಸುತ್ತ ನೂರಾರು ಸೈನಿಕರು. ಯಾವ ಪರ್ವತವಾದರೇನು, ಎದೆ ಉಜ್ಜಿಕೊಂಡು ಒಂದೇ ಉಸುರಿಗೆ ತೆವಳಿ ಹತ್ತಿ ದುಶ್ಮನ್ ಪಾಲಿನ ಮರಾಮೋಸದ ಘಳಿಗೆಯಲ್ಲಿ ಫೈರ್! ಎದುರಿಗೆ ಸಿಕ್ಕರೆ ಬಾನೆಟ್ನಲ್ಲೇ ತಿವಿದು ಕೊಂದು ಬೆಳಕು ಹರಿಯೋ ಹೊತ್ತಿಗೆ ಭಾರತ್ ಮಾತಾ ಕಿ ಜೈ! ಅದೇ ಸರಿ. ಹೆದರಿಕೆ ನಶಿಸಬೇಕೆಂದರೆ ಯುದ್ಧವೇ ಸರಿ. ಹೊಟ್ಟೆಯ ಆಳದ ನೋವು ಇರೋದಿಲ್ಲ, ಗಂಟಲ ಒಳಗಿನ ಗಡ್ಡೆಯೂ ಇರೋದಿಲ್ಲ. ಆದರೆ ನಾನು ನಿವೃತ್ತಿಯಾಗಿ ಯಾವ ಕಾಲವಾಯಿತು? ಯಾವ ವರ್ಷದ ಯಾವ ಯುದ್ಧದ ವೀರಚಕ್ರ? ಯಾವ ಯೂನಿಟ್ಗೆ ಅಂತ ಸೇರಿಕೊಳ್ಳಲಿ? ಅವತ್ತು ಎರಡನೆಯ ಲಾಂಗ್ ಸಿಗರೇಟು ಹಚ್ಚಿದೆ. ಸಾಯಂಕಾಲದ ಹೊತ್ತಿಗೆ ಖನಾ ಸಾಕಿಂ ಫೋನ್ ಮಾಡಿದ್ದ. ಮಗು, ಒಂದು ಸುದ್ದಿ ಇದೆ. ಇನ್ನೂ ಖಚಿತವಾಗಿಲ್ಲ, ಆದರೆ ನಿನ್ನ ಮಟ್ಟಿಗೆ ಇಂಟ್ರೆಸ್ಟಿಂಗ್ ಆದದ್ದೇ ಅಂದವನು ಕೊಂಚ ಹೊತ್ತಿನ ಮೌನದ ನಂತರ ಆ ಹೆಸರು ಹೇಳಿದ್ದ. ಆಜಂ ಚೀಮಾ. ಅಸಲು ಅವನು ಕೈಗೆ ಸಿಗುತ್ತಾನ? ಆ ನಿರೀಕ್ಷೆಯೇ ನಮಗೆ ಇರಲಿಲ್ಲ. ದಿಲ್ಲಿಯಲ್ಲಿ ಮಾಥುರ್ ನಮ್ಮ ಕೈಗೆ 18 ಜನರ ಪಟ್ಟಿ ಕೊಟ್ಟ ಸ್ವಲ್ಪ ಹೊತ್ತಿನಲ್ಲೇ ನಾವು ಕೆಲವು ಹೆಸರುಗಳಿಗೆ ಕಣ್ಣಲ್ಲೇ ಟಿಕ್ ಮಾರ್ಕ್ ಹಾಕಿಕೊಂಡಿದ್ದೆವು. ಲಷ್ಕರ್ನ ಸ್ಥಾಪಕ ಹಫೀಜ್ ಮಹಮ್ಮದ್ ಸಯೀದ್, ಝಕಿ ಉರ್ ರೆಹಮಾನ್ ಲಖ್ವಿ ಮತ್ತು ಆಜಂ ಚೀಮಾ. ಇವರು ಪಾಕಿಸ್ತಾನ ಬಿಟ್ಟು ಹೊರಬರುವವರೇ ಅಲ್ಲ, ಕೊಲ್ಲೋದಾದ್ರೂ ಹೇಗೆ? ಆದರೆ ಖನಾಸಾಕಿಂ ಕೊಡುವ ಸುದ್ದಿ ಹುಸಿ ಹೋಗೋದಿಲ್ಲ. ಚೀಮಾ ಯುರೋಪಿಗೆ ಬರಲಿದ್ದಾನೆ, ಲೆಹಾಶ್ಮಿದ್. ನನ್ನಲ್ಲಿ ಆ ತನಕ ಕಾಡುತ್ತಿದ್ದ ಬೇಸರ ದುಗುಡಗಳೆಲ್ಲ ಮರೆಯಾದಂತಾಗಿ ಭೀಷನ್ನನ್ನ ಹುಡುಕಿಕೊಂಡು ಹೊರಟೆ.
ಅವನನ್ನ ಎಲ್ಲ ಕರೆಯುವುದು ಬಾಬಾಜಿ ಅಂತ. ವಯಸ್ಸು 59 ಇರಬಹುದು. ಪಾಕಿಸ್ತಾನದ ಪಂಜಾಬಿನಲ್ಲಿ ಆಗರ್ಭ ಶ್ರೀಮಂತರ ಮನೆಯಲ್ಲಿ ಹುಟ್ಟಿದ ಆಜಂ ಚೀಮಾಗೆ ಇವತ್ತಿಗೂ 500 ಎಕರೆ ಸಂಪದ್ಭರಿತವಾದ ಜಮೀನಿದೆ. ಹೆಂಡತಿ, ಇಬ್ಬರು ಮಕ್ಕಳು. ಸಮಾಜದಲ್ಲಿ ಅವನಿಗೆ ವಿಶೇಷ ಗೌರವ ಇರಲಿಕ್ಕೆ ಇನ್ನೊಂದು ಕಾರಣವೆಂದರೆ ಅವರ ಅಪ್ಪ ಜಮೀಲ್ ಚೀಮಾ ಭಾರತದೊಂದಿಗಿನ ಮೊತ್ತ ಮೊದಲ ಯುದ್ಧದಲ್ಲಿ ಪ್ರಾಣ ಕೊಟ್ಟ ಮಿಲಿಟರಿ ಅಧಿಕಾರಿ. ಪಂಜಾಬ್ ಪ್ರಾಂತ್ಯಕ್ಕೆ ಹೋದರೆ ಪಾಕಿಸ್ತಾನದ ಪ್ರಧಾನಿ ಅದ್ಯಾರೇ ಆದರೂ ಆಜಂ ಚೀಮಾನ ಹವೇಲಿಗೆ ಭೇಟಿ ಕೊಡದೆ ಹೋಗ್ತಾ ಇರಲಿಲ್ಲ. ಅವನ ಭವಾಲ್ಪುರದ ಹವೇಲಿಯಲ್ಲಿ ದಿನಕ್ಕೆ ಕನಿಷ್ಠ 100 ಜನ ಊಟ ಮಾಡ್ತಾರೆ. ಎಷ್ಟಾದರೂ ಮಿಲಿಟರಿ ಅಧಿಕಾರಿಯ ಮಗ, ದೊಡ್ಡ ಆಳು. ದೇಶಭಕ್ತಿಗಿಂತ ಭಾರತದ ಮೇಲಿನ ಆಕ್ರೋಶ ಅವನನ್ನು ಆ ಶ್ರೀಮಂತಿಕೆಯನ್ನೂ ಮೀರಿ ಪ್ರಸಿದ್ಧನನ್ನಾಗಿ ಮಾಡಿತ್ತು. ಹೆಂಗಸರ ಕಣ್ಣಿಗೆ ಬಿದ್ದರೆ ಎಂತಹ ಪತಿವ್ರತೆಯೂ ಆಸೆ ಪಡುವಂತಹ ಸ್ಫುರದ್ರೂಪಿ ಆಜಂ ಚೀಮಾ. ಮೊದಮೊದಲು ಅವನನ್ನು ಸಂಪರ್ಕಿಸಿದ್ದು ಪಾಕಿಸ್ತಾನದ ISI. ಎಲ್ಲ ತರಬೇತಿ ಕೊಟ್ಟು ಕಾಶ್ಮೀರದ ಒಳಕ್ಕೆ ನುಗ್ಗಿಸುವ ಮುನ್ನ ಮುಜಾಹಿದ್ದೀನ್ಗಳೆಂಬ ಪಡ್ಡೆಗಳನ್ನ ISI ಕರೆತರುತ್ತಿದ್ದುದೇ ಬಾಬಾಜಿಯ ಭವಾಲ್ಪುರದ ಹವೇಲಿಗೆ. ಹಿಂದೂಗಳ ವಿರುದ್ಧ, ಭಾರತದ ವಿರುದ್ಧ ಹುಡುಗರ ರಕ್ತ ಕುದಿಯುವಂತೆ ಮಾತನಾಡ್ತಾ ಇದ್ದ ಆಜಂ ಚೀಮಾ ಅವತ್ತು ಅವರ ನಡುವೆಯೇ ಸಾಲಿನಲ್ಲಿ ಸಾಮಾನ್ಯನಂತೆ ಕುಳಿತು ಊಟ ಮಾಡುತ್ತಿದ್ದ. ಜಿಹಾದ್ನಲ್ಲಿ ಸತ್ತ ಹುಡುಗರ ಮನೆಗಳಿಗೆ ಖುದ್ದಾಗಿ ಹೋಗಿ ಅವರ ಕುಟುಂಬಗಳಿಗೆ ಲಕ್ಷಗಟ್ಟಲೆ ಹಣ ಕೊಟ್ಟು, ಇನ್ಮೇಲೆ ಈ ಮನೆಗೆ ನಾನೇ ಮಗ ಎಂದು ಘೋಷಿಸಿ ಬರುತ್ತಿದ್ದ. ಅವನಿಗೆ ಇತರೆ ಉಗ್ರರಿಗೆ ಇದ್ದಂಥ ಹೆಂಗಸರ ಚಟಗಳಿರಲಿಲ್ಲ. ಶುದ್ಧ ನಮಾಜಿ. ಆದರೆ ಆಜಂ ಚೀಮಾನ ನಿಜವಾದ ತಾಕತ್ತೇನು ಎಂಬುದು ISIಗೆ ಗೊತ್ತಾದದ್ದೇ ಅವನು ಅಬ್ದುಲ್ ಕರೀಂ ಮುಂಡಾನೊಂದಿಗೆ ಸೇರಿಕೊಂಡು ಆ ಆಲಿವ್ ಬಣ್ಣದ ಜೇಡಿ ಮಣ್ಣಿನಂತಹ ಸ್ಫೋಟಕವನ್ನ ಬಳಸೋದ್ರಲ್ಲಿ ನಿಷ್ಣಾತನೆಂಬುದು ಗೊತ್ತಾದಾಗ. ಅದು ನಿಜಕ್ಕೂ ಡೆಡ್ಲಿ. ಅದನ್ನ RDX ಅಂತಾರೆ. ಆಲಿವ್ ಬಣ್ಣದ ಮಣ್ಣಿನ ಮುದ್ದೆಯಂತಹದ್ದು. ಕೇವಲ ಅದರ ಬಳಕೆಯನ್ನಷ್ಟೇ ಗೊತ್ತು ಮಾಡಿಕೊಂಡಿದ್ದರೆ ಆಜಂ ಚೀಮಾಗೆ ಅಂತಹ ಪ್ರಾಮುಖ್ಯತೆ ಬರ್ತಾ ಇರಲಿಲ್ಲ. ಅವನು ಅದನ್ನ ಕೆಜಿಗಳ ತೂಕದಲ್ಲಿ ಖರೀದಿಸಿ ಭಾರತಕ್ಕೆ ನೇರವಾಗಿ ಮುಂಬೈಗೆ ಬಂದಿಳಿದಿದ್ದ. 123 ಕಿಲೋಮೀಟರ್ ಉದ್ದದ ಸರಹದ್ದಿದೆ ಭಾರತ ಮತ್ತು ಬಾಂಗ್ಲಾದೇಶದ ಮಧ್ಯೆ. ಹಚ್ಚ ಹಸುರಿನ ಹೊಲಗಳ ಮಧ್ಯೆ ಹರಿಯುವ ಪದ್ಮಾ ನದಿ ದಾಟಿದರೆ ಮುಗಿಯಿತು, ಭಾರತದ ಒಳಕ್ಕೆ ಕಾಲಿಟ್ಟಂತೆಯೇ. ಆಜಂ ಚೀಮಾ ಅದೆಷ್ಟು ಸಲೀಸಾಗಿ ಈ ಕೆಲಸ ಮಾಡಿದ್ದನೆಂದರೆ ಅವನಿಗೆ ನೇಪಾಳ ಮತ್ತು ಬಾಂಗ್ಲಾದೇಶಗಳಲ್ಲಿ ನೂರಾರು ಗೆಳೆಯರು ಹುಟ್ಟಿಕೊಂಡಿದ್ದರು. ಭಾರತದಲ್ಲಿನ ಕೆಲವು ಮುಸ್ಲಿಂ ಸಂಘಟನೆಗಳು ನೆರವಾದವು.
ದಿಲ್ಲಿಯಲ್ಲಿ ಅವನು ಮಾಡಿದ ಸಂಚು ವಿಫಲವಾಯಿತಾದರೂ ಮುಂಬಯಿಯಲ್ಲಿ ರೈಲು ಡಬ್ಬಿಗಳು ಅವನಿಟ್ಟ ಬಾಂಬ್ಗಳಿಗೆ ಬೊಂಬೆ ಮನೆಗಳಂತೆ ಸಿಡಿದು ಹೋದವು. ಆಗಲೇ ಅವನು ಲಷ್ಕರ್ನಲ್ಲಿ ಮೂರನೆಯ ಅತಿಮುಖ್ಯ ನಾಯಕ ಅಂತ ಅನ್ನಿಸಿಕೊಂಡದ್ದು. ಕೇವಲ ಬಾಂಬುಗಳನ್ನಷ್ಟೇ ಅಲ್ಲ, ಯಾರನ್ನ ಬೇಕಾದರೂ ಯಾವ ಸರಹದ್ದಿನಿಂದ ಬೇಕಾದರೂ ದಾಟಿಸಬಲ್ಲ ಚಾತುರ್ಯ ಆಜಂ ಚೀಮಾನದ್ದು. ಮುಂಬೈಯಲ್ಲಿ ರೈಲುಗಳಿಗೆ ಬಾಂಬು ತಗುಲಿಸಲು ನೆರವಾದ ಡಾಕ್ಟರ್ ತನ್ವೀರ್ ಅನ್ಸಾರಿ, ಜಮೀರ್ ಶೇಖ್ ಮತ್ತು ಸೊಹೇಲ್ ಶೇಖ್ರನ್ನ ಅವನು ಪದ್ಮಾ ನದಿ ದಾಟಿಸಿ ಕರೆತಂದಿರಲಿಲ್ಲ. ಭಾರತದಿಂದ ರಾಜಾರೋಷವಾಗಿ ಇರಾನಕ್ಕೆ ಕಳಿಸಿ ಅಲ್ಲಿಂದ ಪಾಕಿಸ್ತಾನಕ್ಕೆ ಕರೆಸಿ ವಿಮಾನವಿಳಿಸಿಕೊಂಡಿದ್ದ. ಒಂದು ಕೆಲಸ ಅಂತ ಕೈಗೆತ್ತಿಕೊಂಡರೆ ದಿನಗಟ್ಟಲೆ ತಿಂಗಳುಗಟ್ಟಲೆ ಶ್ರದ್ಧೆಯಿಂದ ಕೂತು ಅಧ್ಯಯನ ಮಾಡಿ ವರ್ಷಗಟ್ಟಲೆ ಸಿದ್ಧತೆ ಮಾಡಿಕೊಂಡು ಹುಡುಗರನ್ನ ಆಯ್ದು ಕಡೆಗೆ ಪಕ್ಕಾ ದಾಳಿ ನಡೆಸುವ ಖತರ್ನಾಕ್ ಮನುಷ್ಯ ಆಜಂ ಚೀಮಾ. ಅವನ ಮೇಲೆ ಲಷ್ಕರ್ ಇ ತೈಬಾದ ಮುಖ್ಯಸ್ಥರಿಗಷ್ಟೇ ಅಲ್ಲ, ಅಲ್ ಖೈದಾದ ಹಿರಿ ತಲೆಗಳಿಗೂ ವಿಶ್ವಾಸ ಬೆಳೆದಿತ್ತು. ಅಮೆರಿಕದ ಸೇನೆ ಎಲ್ಲೆಂದರಲ್ಲಿ ತಾಲಿಬಾನ್ ತಲೆಗಳನ್ನ ಹುಡುಕಿ ಬೇಟೆಯಾಡುತ್ತಿದ್ದರೆ ಅಲ್ ಖೈದಾದ ಮೂರನೇ ಮುಖ್ಯ ನಾಯಕ ಅಬು ಜುಬೈದಾನನ್ನ ನೇರವಾಗಿ ಅಜಂ ಚೀಮಾನ ಸುಪರ್ದಿಗೆ ಕೊಟ್ಟು ನೀನೇ ಕಾಪಾಡಬೇಕು ಎಂದು ಒಸಾಮಾ ಬಿನ್ ಲ್ಯಾಡನ್ ಖುದ್ದಾಗಿ ಆಜ್ಞಾಪಿಸಿದ್ದ. ಅದರಂತೆಯೇ ಅವನನ್ನ ಅಫ್ಘಾನಿಸ್ತಾನದಿಂದ ಪಾರು ಮಾಡಿ ಸರಹದ್ದು ದಾಟಿಸಿ ಪಾಕಿಸ್ತಾನದ ಫೈಸಲಾಬಾದ್ನ ಮನೆಯೊಂದರಲ್ಲಿ ಅಡಗಿಸಿಟ್ಟಿದ್ದ ಆಜಂ ಚೀಮಾ. ಆದರೆ ಪಾಕಿಸ್ತಾನದ ISI ಮೋಸ ಮಾಡಿತ್ತು. ಅಬು ಜುಬೈದಾನನ್ನ ತಾನೇ ಅಮೆರಿಕಾದ ಏಜೆಂಟರಿಗೆ ಹಿಡಿದುಕೊಟ್ಟಿತ್ತು. ಅದಕ್ಕೆ ಕಾರಣನಾದ ISI ಅಧಿಕಾರಿಯನ್ನ ಗುಂಡಿಕ್ಕಿ ಕೊಂದ ನಂತರವೇ ಆಜಂ ಚೀಮಾ ಮುರುಡಿಕ್ಕಿನ ಮಸೀದಿಗೆ ಬಂದು ನಮಾಜ್ ಮಾಡಿದ್ದು. ಅವತ್ತೇ ಆಜಂ ಚೀಮಾನ ಅಮೆರಿಕಾದ ಬ್ಯಾಂಕ್ಗಳಲ್ಲಿದ್ದ ಅನೇಕ ಅಕೌಂಟ್ಗಳನ್ನು ಜಪ್ತಿ ಮಾಡಲಾಗಿತ್ತು. ಇಂಥವನನ್ನ ನಾವು ಕೊಲ್ಲಲು ಸಾಧ್ಯವೇ? ಯುರೋಪಿಗೆ ಬಂದರೆ ಯಾರನ್ನು ಬೇಕಾದರೂ ಕೊಂದೇವು ಅಂದಿದ್ದ ಭೀಷಮ್. ಆ ವಿಶ್ವಾಸ ನನಗೂ ಇತ್ತು. ಆದರೆ ಅಂದುಕೊಂಡಷ್ಟು ಸುಲಭವಾಗಿ ಅಂದುಕೊಂಡ ವೇಗದಲ್ಲಿ ಯಾವುದೂ ಆಗಲಿಲ್ಲ. ಪ್ರತಿನಿತ್ಯ ಒಂದಲ್ಲ ಒಂದು ವರ್ತಮಾನ ಬರುತ್ತಿತ್ತು. ಆದರೆ ಆಜಂ ಚೀಮಾ ಬಹಿರಂಗವಾಗಿ ಎಲ್ಲೂ ಕಾಣಿಸಿಕೊಂಡಿರಲಿಲ್ಲ. ಒಂದೊಂದೇ ಮಾಹಿತಿ ಸುಳ್ಳಾದಂತೆಲ್ಲ ಟೀಮ್ನ ಉದ್ವೇಗ ಇಮ್ಮಡಿಯಾಗುತ್ತಿತ್ತು. ರೆಡ್ಡಿ ಸಿಡಿಮಿಡಿ ಮಾಡತೊಡಗಿದ್ದ ಎಲ್ಲರ ಮೇಲೂ. ಸೌರವ್ ಅವನೊಂದಿಗೆ ಮಾತೇ ಆಡ್ತಾ ಇರಲಿಲ್ಲ. ಅದೇಕೋ ನಂಬಿ ಕೋಣೆಯಿಂದ ಹೊರಬೀಳೋದೇ ಕಡಿಮೆ ಮಾಡಿದ್ದ. ಅವನ ಕೋಣೆಗೆ ಈ ಮಧ್ಯೆ ಹೆಂಗಸರೂ ಬರ್ತಾ ಇರಲಿಲ್ಲ. ನನಗೆ ಯಾವಾಗಾದರೂ ಒಮ್ಮೆ ಕಿಬ್ಬೊಟ್ಟೆಯ ಆಳದಲ್ಲಿ ನೋವು.
ಒಮ್ಮೆ ಕಂಪಾಲಕ್ಕೆ ಹೋಗಿ ಬರಲ ಅನ್ನಿಸುತ್ತಿತ್ತು. ಆದರೆ ಎಲ್ಲರಿಗಿಂತ ವಿಚಿತ್ರವೆನಿಸಿದ್ದು ಭೀಷಂನ ವರ್ತನೆ. ಅವನು ವಿಪರೀತ ಪರಧ್ಯಾನಿಯಾಗಿ ಬಿಟ್ಟಿದ್ದ. ನನ್ನೊಂದಿಗೂ ಮೊದಲಿನಂತೆ ಮಾತನಾಡ್ತಾ ಇರಲಿಲ್ಲ. ಸುಮ್ಮನೆ ಈಸಿ ಚೇರಿನ ಮೇಲೆ ಕುಳಿತು ಸಿಗರೇಟ್ ಸೇದ್ತಾ ಇದ್ದ. ಯಾವುದೋ ಪುಸ್ತಕ ಓದುತ್ತಿದ್ದವನು ಅದೊಮ್ಮೆ ಇದ್ದಕ್ಕಿದ್ದಂತೆ ತಲೆ ಎತ್ತಿ, ಸ್ಯಾಮ್, ಆತ್ಮವೆಂಬುದು ಮನುಷ್ಯನ ನಂತರವೂ ಬದುಕಿರುತ್ತೆ ಅಂತ್ಯಾ ಎಂಬ ವಿಚಿತ್ರ ಪ್ರಶ್ನೆಯನ್ನ ಕೇಳಿದ್ದ. ಪ್ರಶ್ನೆ ಕೇಳಿದ್ದ ಅನ್ನೋದಕ್ಕಿಂತ ಅವನಲ್ಲಿ ಉದ್ಭವವಾದ ಪ್ರಶ್ನೆಯನ್ನ ಅವನು ತನಗೆ ತಾನೇ ಕೇಳ್ಕೊಂಡಿದ್ದ. ಏನ? ಏನಂದೆ? ನಾನು ತಡಬಡಾಯಿಸಿ ಕೇಳಿದೆ. ಒಮ್ಮೆ ಸುಮ್ಮನೆ ತಲೆ ಕೊಡವಿದವನು ಮತ್ತೇನೂ ಮಾತನಾಡದೆ ಪುಸ್ತಕದ ಒಳಗೆ ಮುಳುಗಿ ಹೋದ. ಈ ಮಧ್ಯೆ ಭೀಷಂ ಮೊದಲಿನಂತೆ ಅಡುಗೆ ಮಾಡ್ತಾ ಇರಲಿಲ್ಲ. ಪಟ್ಟಿಯಲ್ಲಿ ಇನ್ನು ಉಳಿದಿರುವುದು 4 ಜನ. ಆದರೆ ಈ ಹತ್ಯಾಯಾತ್ರೆ ಎಂದಿಗೆ ಮುಗಿಯುತ್ತದೋ ಅಂತ ಎಲ್ಲರಿಗೂ ಅನ್ನಿಸಿಬಿಟ್ಟಿತ್ತು. ಆಜಂ ಚೀಮಾ ಬಗ್ಗೆ ಏನಾದರೂ ಮಾಹಿತಿ ಸಿಕ್ಕರೆ ನನಗೆ ತಕ್ಷಣ ಫೋನ್ ಮಾಡುವಂತೆ ಭೀಷಂಗೆ ಹೇಳಿ ಕಂಪಾಲಕ್ಕೆ 2 ದಿನಗಳ ಮಟ್ಟಿಗೆ ಅಂತ ಹೊರಟುಬಿಟ್ಟೆ. ಆದರೆ ಬರೆದಿದ್ರೇನೆ ಒಳ್ಳೆಯದಿತ್ತು ಅನಿಸಿತ್ತು. ಲ್ಯಾವಿ ಎಂದಿನಂತೆ ಪ್ರೀತಿಯ ಸುರಿಮಳೆ ಎರೆದಿದ್ದಳು. ಹಿಮವಂತ ನನ್ನನ್ನು ಗುರುತು ಹಿಡಿಯುತ್ತಾನ? ಗಂಟೆಗಟ್ಟಲೆ ಕುಳಿತು ಅವನನ್ನೇ ನೋಡ್ತಾ ಇದ್ದೆ. ಮೊದಲ ದಿನ ಲ್ಯಾವಿಯೊಂದಿಗೆ ಸ್ನಾನ, ಸುಖ ಎಲ್ಲವೂ ಚೆನ್ನಾಗಿಯೇ ಇತ್ತು. ಆದರೆ ಎರಡನೆಯ ದಿನ ಬೆಳಗ್ಗೆ ಲ್ಯಾವಿ ನನಗೊಂದು ವಿಡಿಯೋ ತೋರಿಸಿದ್ದಳು. ಅದರಲ್ಲಿ ಅಮ್ಮ ಪಾಲಿ ಬೆಟ್ಟದ ಮನೆಯಲ್ಲಿ ಯಥಾಪ್ರಕಾರ ಚಟುವಟಿಕೆಯಿಂದ ಓಡಾಡಿಕೊಂಡಿದ್ದಳು. ಅಪ್ಪ ಮಾತ್ರ ನಾನಂದುಕೊಂಡಿದ್ದಕ್ಕಿಂತ 10 ಪಟ್ಟು ಹೆಚ್ಚು ಕುಸಿದು ಹೋಗಿದ್ದ. ಕೆಲವೇ ತಿಂಗಳಲ್ಲಿ ವೃದ್ಧಾಪ್ಯ ಮೈಮೇಲೆ ಸುರಿದು ಬಂದಿದೆಯೇನೋ ಎಂಬಂತೆ ಕಾಣುತ್ತಿದ್ದ. ಅದೇ ಸಿದ್ದಾಪುರದ ತೋಟದ ಮನೆ, ಮನೆಯ ಮುಂದೆ ನೆರಳಿನಲ್ಲಿ ಕುಳಿತವನ ಕುರ್ಚಿಯ ಪಕ್ಕದಲ್ಲಿ ಸ್ಟೂಲಿನ ಮೇಲೆ ಕೊಂಚ ಮದ್ಯ, ಕಿತ್ತಳೆ ರಸದ ಗ್ಲಾಸಿಗೆ ಮುತ್ತುವ ನೊಣಗಳು, ಕುಳಿತ ಭಂಗಿಯಲ್ಲಿ, ಕಣ್ಣಲ್ಲಿ, ಮುಖದ ಮುದುರುಗಳಲ್ಲಿ, ಆತನ ಮೌನದಲ್ಲಿ, ಕೆದರಿದ ತಲೆಗೂದಲಲ್ಲಿ, ಇಡೀ ವಾತಾವರಣದಲ್ಲೇ ಒಂದು ಖಿನ್ನತೆ, ಎಂಥದ್ದೋ ನಿರಾಸೆ, ಯಾರೆಡೆಗೋ ತಿರಸ್ಕಾರ ಇತ್ತು. ಚೂಳೆ ಮಕ್ಕ, ಚೂಳೆ ಮಕ್ಕ ಎಂಬ ಮಾತು ಅಪ್ಪ ಅಂದಿರಲಿಲ್ಲ. ವಿಡಿಯೋದಲ್ಲಿ ಯಾವ ದನಿಯೂ ರೆಕಾರ್ಡ್ ಕೂಡ ಆಗಿರಲಿಲ್ಲ. ಆದರೆ ಆ ಶಬ್ದ ನನಗೆ ಗೊತ್ತಿಲ್ಲದೆ ನನ್ನ ಬಾಯಿಂದ ಹೊರಬಿದ್ದಿತ್ತು.
ಅದಕ್ಕಿಂತ ಬೇಸರವಾಗಿದ್ದುದೆಂದರೆ ಅಪ್ಪನ ಮನಸ್ಥಿತಿಗೂ ನನ್ನ ಮನಸ್ಥಿತಿಗೂ ಇವತ್ತು ತುಂಬ ವ್ಯತ್ಯಾಸವೇನೂ ಇರಲಿಲ್ಲ. ಅಪ್ಪನಿಗೆ ಅನಿಸುತ್ತಿದ್ದಿರಬಹುದಾದದ್ದೆಲ್ಲವೂ ನನಗೂ ಅನಿಸುತ್ತಿತ್ತು. ಅವತ್ತು ವಿಡಿಯೋ ನೋಡಿದ ಮೇಲೆ ಆವರಿಸಿಕೊಂಡ ಬೇಸರದಿಂದ ಹೊರಬೀಳಲು ನನಗೆ ಸಾಧ್ಯವೇ ಆಗಲಿಲ್ಲ. ಭಾರತಕ್ಕೆ ಹೋಗಿದ್ದ ಲ್ಯಾವಿಯ ಅಣ್ಣ ಪಾಲಿ ಬೆಟ್ಟಕ್ಕೂ ಸಿದ್ದಾಪುರಕ್ಕೂ ಹೋಗಿ ಅದನ್ನು ಶೂಟ್ ಮಾಡಿ ಲ್ಯಾವಿಗೆ ಕಳಿಸಿದ್ದ. ಅದರಲ್ಲಿ ಲ್ಯಾವಿಯ ತಂದೆ ತಾಯಿಯರವೂ ವಿಡಿಯೋಗಳಿದ್ದವು. ಏನನ್ನೂ ನೋಡುವ ಮನಸ್ಥಿತಿಯಲ್ಲಿ ನಾನಿರಲಿಲ್ಲ. ಆಜಂ ಚೀಮಾ ಬಗ್ಗೆ ಪಕ್ಕಾ ಮಾಹಿತಿ ಇದೆ ಎಂದು ಭೀಷಂ ಫೋನ್ ಮಾಡಿ ತಿಳಿಸದೇ ಇದ್ದಿದ್ದರೆ ನಾನು ಕಂಪಾಲಾದಲ್ಲಿ ಮುಂದುವರಿಯುವುದು ದುರ್ಭರವಾಗುತ್ತಿತ್ತು. ಸನ್ನಿವೇಶ ಬದಲಾಗ್ತಾ ಇದೆ. ರ್ಯಾಪರ್ಸ್ will, Bhisham ಖುಷಿಯ ದನಿಯಲ್ಲಿ ಹೇಳಿದ್ದ. ಅವನಿಗೆ ಸ್ವಿಟ್ಜರ್ಲೆಂಡ್ ಅಂದರೆ ಯಾವತ್ತಿಗೂ ಖುಷಿಯೇ. ರೋಮ್ನ ಗಜಿಬಿಜಿಯಲ್ಲಿ, ಪ್ಯಾರಿಸ್ನ ದಿವ್ಯ ದೀಪಗಳ ಸನ್ನಿಧಿಯಲ್ಲಿ, ಸಿಸಿಲಿಯ ಇಕ್ಕಟ್ಟಿನ ನಡುವೆ ಕೊಲ್ಲೋದಕ್ಕಿಂತ ಸ್ವಿಟ್ಜರ್ಲೆಂಡಿನ ಸೌಂದರ್ಯ, ಹಸಿರು, ಪ್ರಶಾಂತಿಗಳ ಮಧ್ಯೆ ಗುಂಡಿನ ಮೊರೆತ ಮತ್ತು ದುಶ್ಮನ್ನಿನ ಚೀತ್ಕಾರ ಕೇಳಿಸಿಕೊಳ್ಳೋದು ಚೆಂದ. ಭೀಷಂ ಅಂತಹ ಉತ್ಸಾಹದಿಂದ ಮಾತನಾಡಿದುದನ್ನ ನಾನು ಮೊದಲ ಬಾರಿಗೆ ಕೇಳ್ತಾ ಇದ್ದೆ. ಆಜಂ ಚೀಮಾ ಬಗ್ಗೆ ಖನಾಸಾಕಿಂ ಆಸೆ ಹುಟ್ಟಿಸಿದ ಮೇಲೆ ಕೆಲವು ದಿನ ಎಲ್ಲರೂ ಖುಷಿಯಿಂದ ಇದ್ದೆವು. ಆದರೆ ತುಂಬಾ ದಿನ ಕಾಯೋದು ಎಲ್ಲರಿಗೂ ಅದೊಂದು ತೆರನಾದ ಮಂಕು ಹಿಡಿಸಿತ್ತು. ಆಜಂ ಚೀಮಾ ಬಗ್ಗೆ ಅಲ್ಲಿಷ್ಟು ಇಲ್ಲಿಷ್ಟು ಮಾಹಿತಿ ಸಿಗುತ್ತಿತ್ತಾದರೂ ನಾವು ತಲುಪೋ ಹೊತ್ತಿಗೆ ತಾನು ಅಲ್ಲಿಗೆ ಬಂದದ್ದೇ ಸುಳ್ಳು ಎಂಬಂತೆ ಹೆಜ್ಜೆ ಗುರುತು ಅಳಿಸಿ ಅವನು ನಾಪತ್ತೆಯಾಗ್ಬಿಡ್ತಾ ಇದ್ದ. ಖನಾಸಾಕಿಂ ಕೊಡುತ್ತಿದ್ದ ಮಾಹಿತಿಯ ಬಗ್ಗೆ ನಮಗೆ ಅನುಮಾನ ಇರಲಿಲ್ಲ. ಆಜಂ ಚೀಮಾನ ಚಾಣಾಕ್ಷತೆ ಮತ್ತು ಅವನ ವೇಗ ನಮ್ಮಲ್ಲಿ ಅಚ್ಚರಿ, ಅಸಹನೆ ಎರಡನ್ನೂ ಉಂಟು ಮಾಡುತ್ತಿತ್ತು. ಆದರೆ ಈ ಬಾರಿ ಕೊಂಚ ಕರಾರುವಕ್ಕಾದ ಮಾಹಿತಿಯೇ ಬಂದಿತ್ತು. ಚೀಮಾ ಲಿಬಿಯಾದ ಏಜೆಂಟನೊಬ್ಬನನ್ನ ಭೇಟಿಯಾಗಲಿದ್ದ. ಬಾಡಿಗಾರ್ಡ್ಗಳು ಇಬ್ಬರಿಗೂ ಇರುವ ಸಾಧ್ಯತೆಗಳಿದೆ ಅಂದಿದ್ದ ಖನಾಸಾ ಕಿಮ್. ಆದರೆ ರ್ಯಾಪರ್ಸ್ ವಿಲ್ನ ಬಗ್ಗೆ ಇಂಟರ್ನೆಟ್ನಲ್ಲಿ ತಡಕಾಡಿದಾಗ ಎಲ್ಲರಿಗೂ ಕೊಂಚ ನಿರಾಸೆಯೇ ಆಗಿತ್ತು. ಅದು ಬೇಟೆಗೆ ಹೇಳಿ ಮಾಡಿಸಿದ ಜಾಗವಲ್ಲ. ಊರು ಸಾಕಷ್ಟು ಹಳೆಯದ್ದು. ಸ್ವಿಸ್ನ ಜ್ಯೂರಿಚ್ನಿಂದ ಕೇವಲ 35 ಕಿಲೋಮೀಟರು. ಆ ಕಡೆ ಸರಹದ್ದು ದಾಟಿ ಲಿಕ್ಟನ್ಸ್ಟೈನ್ ಎಂಬ ಬ್ಯಾಂಕುಗಳ ದೇಶಕ್ಕೆ ದಾಟಿಕೊಳ್ಳಲು ಮುಕ್ಕಾಲು ಗಂಟೆ ಸಾಕು. ಬರೀ 77 ಕಿಲೋಮೀಟರು. ಆದರೆ ಇರುವುದು ಎರಡೇ ರಸ್ತೆ. ಬರೀ 25,000 ಜನ ಇರೋ ಚಿಕ್ಕ ಹಳ್ಳಿ. ಆಜಂ ಚೀಮಾ ಬೇಕಂತಲೇ ಅಂತಹ ಜಾಗ ಆರಿಸಿದ್ದ. ಅಲ್ಲಿ ಪುರಾತನ ಕೋಟೆಯೊಂದಿದೆ, ಅದರಷ್ಟೇ ಹಳೆಯದ್ದಾದ ಚರ್ಚು, ಊರ ತುಂಬ ಗುಲಾಬಿ ತೋಟಗಳು. ಯಾರನ್ನ ಎಲ್ಲಿ ಭೇಟಿಯಾದರೂ ಅನುಮಾನ ಬರೋದಿಲ್ಲ. ಖನಾಸಾ ಕಿಮ್ ಮತ್ತೊಂದು ಮಾಹಿತಿ ನೀಡಿದ್ದ.
ಆಜಂ ಚೀಮಾ ಈಗ ಗಡ್ಡ ತೆಗೆದಿದ್ದಾನೆ, ಸೂಟು ಧರಿಸುತ್ತಾನೆ, ನಮಾಜ್ ಮಾಡೋದಿಲ್ಲ. ಅವನು ಓಡಾಡುತ್ತಿರುವುದು ತುಂಬ ಸಾಮಾನ್ಯವಾದ ಹಳೆಯ ಮರ್ಸಿಡಿಸ್ ಬೆಂಜ್. ಒಳಗಿನ ಇಂಜಿನ್ ಮಾತ್ರ ತೀರಾ ಇತ್ತೀಚೆಗೆ ಕೂರಿಸಿರುವಂತಹದ್ದು. ಡ್ರೈವರ್ನ ಹೆಸರು ಶಾಹಿದ್ ಪಟೇಲ್. ಅವನು ಜರ್ಮನಿಯಲ್ಲೇ ಹುಟ್ಟಿ ಬೆಳೆದ ಪಾಕಿಸ್ತಾನಿ. ಇರುವುದು ಎರಡೇ ರಸ್ತೆ ಅಂತ ಅಂದ ಕೂಡಲೇ ಚೀಮಾನ ಹಿಟ್ ಕೈ ಬಿಡುವುದೇ ಒಳ್ಳೆಯದು ಅಂದಿದ್ದ ನಂಬಿ. ಆದರೆ ತುಂಬ ಹೊತ್ತಿನ ಚರ್ಚೆಯ ನಂತರ ಎಲ್ಲರೂ ಒಂದು ನಿರ್ಧಾರಕ್ಕೆ ಬಂದಿದ್ದೆವು. ಒಂದು ಪ್ರಯತ್ನ ಮಾಡಿಯೇ ಬಿಡೋಣ. ನನಗೆ ಗೊತ್ತು, ಜ್ಯೂರಿಚ್ ಮತ್ತು ಲಿಕ್ಟೆನ್ಸ್ಟೈನಿನಲ್ಲಿ ಪೊಲೀಸರೇ ಇಲ್ಲ. ಹೆಚ್ಚೆಂದರೆ 125 ಜನ ಪೊಲೀಸರಿದ್ದಾರೆ. ಸೊಂಟಕ್ಕೆ ಕಟ್ಟಿಕೊಳ್ಳುವ ಪಿಸ್ತೂಲು ಬರೀ ಅಲಂಕಾರಕ್ಕೆ. ಈ ಅಂಗೈ ಅಗಲದ ದೇಶದಲ್ಲಿ ಗುಂಡು ಹಾರಿ ಯಾವ ಶತಮಾನವಾಯಿತು. ಅಲ್ಲಿಗೆ ತಲುಪಿದ ಮೇಲೆ ಜರ್ಮನಿಯ ಗಡಿ ದಾಟೋದು ಅರ್ಧ ಗಂಟೆಯ ಕೆಲಸ. ಪ್ರಯತ್ನ ಮಾಡೇ ಬಿಡೋಣ ಹಾಗಂತ ನಾನೇ ನಿರ್ಧರಿಸಿದ್ದೆ. ನಾವು ತಕ್ಷಣ ಜ್ಯೂರಿಚ್ ತಲುಪಿಕೊಂಡು ಊರ ಹೊರಗಿನ ಎರಡು ಹೋಟೆಲ್ಗಳಲ್ಲಿ ದಾಖಲಾದೆವು. ಮೊದಲ ದಿನವೇ ರೆಡ್ಡಿ ಮತ್ತು ಭೀಷಮ್ನನ್ನ ಕರೆದೊಯ್ದು ರ್ಯಾಪರ್ಸ್ will ರಸ್ತೆಗಳ ಉದ್ದಕ್ಕೂ ಓಡಾಡಿದೆ. ಚಿಕ್ಕದಾದ ಸುಂದರ ಊರು. ಸೂರ್ಯ ಮುಳುಗುವ ಹೊತ್ತಿಗಾಗಲೇ ಮಲಗಿತ್ತು. ಒಂದೇ ಒಂದು ಹೋಟೆಲು ತೆರೆದಿರಲಿಲ್ಲ. ಗಸ್ತು ತಿರುಗುವ ಸಂಪ್ರದಾಯವೇ ಅಲ್ಲಿನ ಪೊಲೀಸರಿಗೆ ಇರಲಿಲ್ಲ. ನಂಬಿ ಬಂದಿದ್ದಿದ್ದರೆ ಈ ಹೊತ್ತಿನಲ್ಲಿ ಯಾವುದಾದರೂ ಮದನಗೃಹ ತೆರೆದಿದೆಯೇನೋ ಎಂದು ನೋಡುತ್ತಿದ್ದ. ಇದ್ದ ಮೂವರಿಗೆ ಅಂತಹ ಆಸಕ್ತಿಯೂ ಇರಲಿಲ್ಲ. ಆದರೆ ಈ ಪುಟ್ಟ ಊರಿನಲ್ಲಿ ಆಜಂ ಚೀಮಾ ಲಿಬಿಯಾದ ಏಜೆಂಟನನ್ನ ಎಲ್ಲಿ ಭೇಟಿಯಾಗಲಿದ್ದಾನೆ? ನಾನು ಒಂದು ಸಣ್ಣ ಗೆಸ್ ಮಾಡುವ ಯತ್ನ ಮಾಡಿದೆ. ನನ್ನ ಸಿಕ್ಸ್ತ್ ಸೆನ್ಸ್ ನಿಚ್ಚಳವಾಗಿ ಹೇಳಿತ್ತು, ಅದು ಪಾಲಿಶ್ ಮ್ಯೂಸಿಯಂನಲ್ಲಿ. ಊಹು, ಭೀಷಮ್ ಒಪ್ಪಲಿಲ್ಲ. ಆಜಂ ಚೀಮಾ ಎಂತಹ ವಂಚಕನೆಂದರೆ ಅವನು ಲಿಬಿಯಾದ ಏಜೆಂಟನನ್ನ ರ್ಯಾಪರ್ಸ್ ವಿಲ್ನ ಪುರಾತನ ಕ್ಯಾಥೋಲಿಕ್ ಚರ್ಚ್ನಲ್ಲಿ ಭೇಟಿಯಾಗುತ್ತಾನೆ ಅಂದಿದ್ದ. ಅಂತಹದ್ದೊಂದು ಸಾಧ್ಯತೆಯನ್ನ ನಾನು ಅಲ್ಲಗೆಳೆದಿರಲಿಲ್ಲ. ಟೆರರಿಸಂ ಯಾವ ವೇಷವನ್ನಾದರೂ ಧರಿಸಬಹುದು. ನಾವು ಎರಡೂ ದಾರಿಗಳನ್ನ ನೋಡಿಕೊಂಡು ಹಿಂತಿರುಗಿದ್ದೆವು. ಆದರೆ ಬೆಳಗ್ಗೆ ಹೊತ್ತಿಗೆ ಸಮಸ್ಯೆ ಎದುರಿಗೆ ಇಟ್ಟವನೇ ರೆಡ್ಡಿ. ಅಂತಹ ಸಮಸ್ಯೆ ಏನಿರಬಹುದು? ಕೇಳೋಣ.